17ನೇ ಆವೃತ್ತಿಯ ಐಪಿಎಲ್ ಟೂರ್ನಿಗೆ ಚೆನ್ನೈನ ಚಿದಂಬರಂ ಕ್ರೀಡಾಂಗಣದಲ್ಲಿ ಅದ್ದೂರಿ ಚಾಲನೆ ಸಿಕ್ಕಿದೆ. ಇನ್ನೆರಡು ತಿಂಗಳುಗಳ ಕಾಲ ಕ್ರಿಕೆಟ್ ಅಭಿಮಾನಿಗಳಿಗೆ ರಸ ತೌತಣ ಸಿಗಲಿದೆ. ಐಪಿಎಲ್ ಬೆಟ್ಟಿಂಗ್ ಮೇಲೆ ಹದ್ದಿನ ಕಣ್ಣಿಟ್ಟಿರುವ ಖಾಕಿ ಪಡೆ ವಿಶಿಷ್ಟ ಪೋಸ್ಟ್ ಒಂದನ್ನ ಸಾಮಾಜಿಕ ಜಾಲತಾಣದಲ್ಲಿ ಎಚ್ಚರಿಕೆಯ ಸಂದೇಶವನ್ನ ಹಾಕಿ ಬೆಟ್ಟಿಂಗ್ ಗಿರಾಕಿಗಳಿಗೆ ಖಡಕ್ ವಾರ್ನಿಂಗ್ ನೀಡಿದ್ದಾರೆ. ಅಭಿಮಾನಕ್ಕೆ ಹೆಸರು ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು, ಬೆಟ್ಟಿಂಗ್ ಆಡಿ ಬಿಡ್ಬೇಡ್ರೋ ನಿಮ್ಮೂರು, ಸಿಕ್ಕಾಕೊಂಡ್ ಕೆಡಿಸ್ಕೋಬೇಡಿ ನಿಮ್ ಹೆಸರು, ನಮ್ ಕೈಗೆ ಸಿಕ್ರೆ ನಿಮ್ ಜೀವನ ಹುಷಾರು, ಈ ಸಲ ಕಪ್ ನಮ್ದು ಎಂಬ ಕೂಗು ಜೋರು, ಸುಮ್ನೆ ಆಟ ಎಂಜಾಯ್ ಮಾಡು ದೇವ್ರು ಎಂಬ ತಮಾಷೆಯ ಪೋಸ್ಟ್ ಎಲ್ಲೆಡೆ ವೈರಲ್ ಆಗಿದೆ. ಇನ್ನು ಈ ಕುರಿತು ಚಿಕ್ಕಮಗಳೂರು ಎಸ್ಪಿ ವಿಕ್ರಮ್ ಅಮಟೆ ಹೇಳಿದ್ದು ಹೀಗೆ.
ಸೊ ತಮಗೆಲ್ಲ ತಿಳಿದಿರೋ ಹಾಗೆ ನಿನ್ನೆಯಿಂದ IPL 2020 season start ಆಗಿದೆ. ಸೊ ನಾನು ಸಾರ್ವಜನಿಕರಲ್ಲಿ, ಅದರಲ್ಲಿ ವಿಶೇಷವಾಗಿ ಯುವಕರಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ಕ್ರಿಕೆಟನ್ನು ನೋಡಿ ಎಂಜಾಯ್ ಮಾಡಿ, ಅದರಿಂದ ಏನಾದ್ರು ಕಲೀಲಿಕ್ಕಿದ್ರೆ ಕಲೀರಿ. ಬಟ್ ಅದಕ್ಕೆ ಅಂಥೇಳಿ ಬೆಟ್ಟಿಂಗನ್ನು ಮಾಡಿಬಿಟ್ಟು ತಮ್ಮ ಜೀವನವನ್ನು ಹಾಳು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಯಾಕಂದರೆ ಬೆಟ್ಟಿಂಗಿಂದ ನಾನಾ ರೀತಿಯ ಸಮಸ್ಯೆಗಳು ಸ್ಟಾರ್ಟ್ ಆಗುತ್ತೆ. ನಮ್ಮ ಇಲಾಖೆ, ಅದರಲ್ಲಿ ವಿಶೇಷವಾಗಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿರ್ತಕ್ಕಂಥ ನಮ್ಮದು ಸೋಷಿಯಲ್ media ಮಾನಿಟ್ರಿಂಗ್ ಸೆಲ್ಲು ಮತ್ತು ಸೆನ್ ಪೊಲೀಸ್ ಠಾಣೆ, ಇದ್ರ ಬಗ್ಗೆ ಒಂದು ಹೆಚ್ಚಿನ ಕಾಳಜಿಯನ್ನು ವಹಿಸಿಬಿಟ್ಟು ನಾವು ಎಲ್ಲ ಸೋಷಿಯಲ್ ಮೀಡಿಯಾಗಳನ್ನು ಮತ್ತು ಈ ಥರ ಬೆಟ್ಟಿಂಗ್ ಆಡ್ತಕ್ಕಂಥವ್ರ ಮೇಲೆ ಒಂದು ಕಣ್ಗಾವಲನ್ನು ಇಟ್ಟಿದ್ದೀವಿ. ಯಾರಾದರೂ ಈ ಥರ ಬೆಟ್ಟಿಂಗ್ ಆಡ್ತಕ್ಕಂಥದ್ದು ಏನಾದರೂ ಕಂಡು ಬಂದರೆ ನಾವು ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕಾನೂನು ಕ್ರಮ ಕೈಗೊಳ್ಳಬೇಕಾಗತ್ತೆ. ಸೊ ಆದ್ದರಿಂದ ಯುವಕರು ವಿಶೇಷವಾಗಿ ಈ ಥರ ಒಂದು ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳದೆ ಪೊಲೀಸ್ ಇಲಾಖೆ ಜೊತೆ ಸಹಕರಿಸಬೇಕು. ನಮ್ಮ ಫೇಸ್ಬುಕ್ಕಲ್ಲಿ ಈಗ ನಮ್ಮ ಇಲಾಖಾ ಮುಖ್ಯಸ್ಥರಿಂದನೇ ಬಂದಿರತಕ್ಕಂಥದ್ದು ಒಂದು ಪೋಸ್ಟನ್ನು ನಾವು ರೀಟ್ವೀಟ್ ಮಾಡಿದ್ದೀವಿ. ಆ ರೀಟ್ವೀಟಲ್ಲಿ ಒಂದು ಈ ಥರ ಇದೆ, ಅಂದರೆ ಅಭಿಮಾನಕ್ಕೆ ಹೆಸರು ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು, ಬೆಟ್ಟಿಂಗ್ ಆಡಿ ಬಿಡಬೇಡ್ರೋ ನಿಮ್ಮ ಊರು, ಸಿಕ್ಕಾಕೊಂಡ್ರೆ ಕೆಡಿಸ್ಕೋಬೇಡಿ ನಿಮ್ಮ ಹೆಸರು, ನಮ್ಮ ಕೈಗೆ ಸಿಕ್ಕರೆ ನಿಮ್ಮ ಜೀವನ ಹುಷಾರು ಅಂತೇಳಿ. ಸೊ ಇದೊಂದು ಭಾಳ ಕೊಲೊಕ್ವಿಯಲ್ ಇದರಲ್ಲಿ, ಅಂದರೆ ಎಲ್ಲ ಜನರಿಗೆ ಮುಟ್ಟಬೇಕು, ತಲುಪಬೇಕು ಯುವಕರಿಗೆ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಈ ಥರ ಒಂದು ಪೋಸ್ಟನ್ನು ಮಾಡಲಾಗಿದೆ. ಸೊ ದಯವಿಟ್ಟು ಎಲ್ಲ ಯುವಕರು ಮತ್ತು ಸಾರ್ವಜನಿಕರು ಸಹಕರಿಸಬೇಕು ಇಲಾಖೆ ಜೊತೆಗೆ. Thank you.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.